Congress party ಮುಸ್ಲಿಮರ ಓಲೈಕೆಯಿಂದಲೇ ಪಾರ್ಲಿಮೆಂಟಲ್ಲಿ ಅವ್ರಿಗೆ ಹಿನ್ನಡೆಯಾಗಿರುವಂಥದ್ದು. ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತೀವಿ, ಆದರೆ Congress ಅವರು, ಅದರಲ್ಲೂ ಸಿದ್ದರಾಮಯ್ಯನವರು ಟಿಪ್ಪು ಜಯಂತಿ ಮಾಡಿದ್ರು. ಮುಸ್ಲಿಮ್ರು ಯಾರೂ ಕೇಳಿರಲಿಲ್ಲ ಟಿಪ್ಪು ಜಯಂತಿ ಮಾಡಿ ಅಂತ. ಮುಲ್ಲಾಗಳಿಗೆ 10,000 ಕೋಟಿ ಕೊಡ್ತೀನಿ ಅಂದರು. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಲ್ಲೆಗಳು ನಡೀತಾ ಇದೆ, ದಾಳಿ, ಮುಸ್ಲಿಂ ಮೂಲಭೂತವಾದಿಗಳಿಂದ ದಾಳಿಗಳು ನಡೀತಾ ಇದೆ. ಯಾರ ಬಗ್ಗೆನೂ ಏನು ಕ್ರಮ ಇಲ್ಲ. ಅಂದರೆ ಈ ಸರ್ಕಾರ ಅಲ್ಪಸಂಖ್ಯಾತರನ್ನ ಓಲೈಸುವಂಥದ್ದು, ಅಲ್ಪಸಂಖ್ಯಾತರ ಓಟ್ಗೋಸ್ಕರ ಬಹುಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ಪ್ರತಿಫಲ ಪಾರ್ಲಿಮೆಂಟಲ್ಲಿ ನೋಡಿದ್ದಾರೆ. ಮುಂದಿನ ದಿನದಲ್ಲಿ ಮುಂದೆ ನಡೆಯುವಂಥ ಚುನಾವಣೆಗಳಿಗೂ ಕೂಡ Congress ಪಾರ್ಟಿಗೆ ರಾಜ್ಯದ ಬಹುಸಂಖ್ಯಾತರು ಬುದ್ಧಿಯನ್ನು ಕಲಿಸ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.